ಮಾಡಿದ ರಾಗೆಗೆ ಓಡೇದೆ ಕಗ್ಗಲ್ಲ, ನೀಡೇದೆ ನನ್ನ ನಿಜದೋಳ, ನೀಡೇದೆ ನನ್ನ ನಿಜದೋಳ ಸರಸ್ವತಿಯೇ, ಸಾರೇದೆ ನನ್ನ ಬಳಗ.
ಸಾರಿದೆ ನನ್ನ ಬಳಗಾವ.
ಬಳಗ ಹೆಚ್ಚಾಲಿ ಬಂದೋರು ಕೂರಾಲೆ, ಕೊಳಗಾದಲಿ ಒನ್ನಾಳೆಯಾಲೆ, ಕೊಳಗಾದಲೊನ್ನ ಅಳೆಯಾಲ ಪೈನಟ್ಟೇಲೆ, ನಡು ಮನೇಲಿ ಜೋತೆ
ಜೊತೆ ಉರಿಯಾಲೆ.
ಕೈಯಾಡಿ ಕಾಲಾಡಿ ಮೇಲೆರಡು ಭುಜವಾಡಿ, ನಾಗರ ಸೆಡೆಯಂಗೆ ನಡವಾಡೆ, ನಾಗರ ಸೆಡೆಯಂಗೆ ನಡಾಡಿ ಸರಸ್ವತಿಯೇ ನಿನ್ನೊಂದಿಗಾಗೆ ದಣುದೇ.
ನಿಮ್ಮೊಂದ ಗಾಡೆ ದೊಡಪಾಟೆ.
ಕಲ್ಲಮ್ಮ ತಾಯೇ ಮೆಲ್ಲಮ್ಮ ರಾಗೆಯ ಜಲ್ಲ ಜಲ್ಲಾನೆ ಉದುರಮ್ಮ, ಜಲ್ಲ ಜಲ್ಲಾನೆ ಉದುರಮ್ಮ ಸರಸ್ವತಿ ಬೆಲ್ಲದಾರತಿಯ
ಆರತಿಯ ಬೆಳಗ್ಯೋಣೆ.
ಅಲ್ಲಿ ತರುಲಿಲ್ಲ ಮಲ್ಲಿಗೆ ಮುಡಿಲಿಲ್ಲ, ಎಲ್ಲಾರ ಸಮುಖೆ ಇರಲಿಲ್ಲ, ಎಲ್ಲಾರ ಸಮುಖೆ ಇರಲಿಲ್ಲ ಶಿವಗುರುವೇ, ಚಿಂತೆ ಮಾಡೋನೇ ಶಿವನೇ.
ನಡೆದೇ ಶಿವನೇಗ.
ಅಕ್ಕೆಯ ಬೀಸಿದ್ದೆ ಪುಟ್ಟೆಗೆ ತುಂಬಿದ್ದೆ, ತಿಟ್ಟತಿ ತೌರ ನೋಡೇದೆ, ತಿಟ್ಟತಿ ತೌರ ನೋಡೇದೆ ಅಪ್ಪಯ್ಯ, ಯಾರು ನನ್ನವರು ಬರಲೇ ಇಲ್ಲ.
ನನ್ನವರು ಬರಲೇಲ.
ದಾರಿಯ ನೋಡಿದ್ದೆ ದಾರಂದ ಸೇರಿದ್ದೆ, ನಾ ಧಾರಾವತಿಯಾಗೆ ಅಳುತ್ತಿದ್ದೆ, ಧಾರಾವತಿಯಾಗೆ ಅಳುತ್ತಿದ್ದೆ ಅಪ್ಪಯ್ಯ, ಯಾರೋ ನನ್ನವರು ಬರಲೇ ಇಲ್ಲ.
ಯಾರೋ ನನ್ನವರು ಬರಲಿಲ್ಲ.
ಕಾರ ಹಬ್ಬ ಬಂತೋ ಕರಿಯ ಕಣ್ಣೈ ಬಂದು, ತಂಗೆ ಕೊಳಗೆ ಬಾವ ತವರೇಗೆ, ಬೆಳ್ಳಿ ಮೂಡಾಲೆ ಬ್ಯಾಸೆಗೆ ಬರಲೆ, ಆಗ ನಿನ್ನ ತಂಗ್ಯ ಕಳಗೋವೆ.
ಕರ್ಕೊಂಡು
ಕೇಳ್ದ್ಯಾ ತಂಗಮ್ಮ ನಿಮ್ಮ ರಾಯಾರಡಿದ ಮಾತ, ನಾನಾಳಾದ ಪಾಪೇ ಬರಬಹುದಾ? ಹಾಳಾಗು ಬ್ಯಾಡಣ್ಣ ಅರಸಾಗೆ ಹೋಗಣ್ಣ, ನಾಳೆ ಬರುವ ಶಿವರಾತ್ರಿ, ನಾಳೆ ಬರುವ ಶಿವರಾತ್ರಿ ಹಬ್ಬಕ್ಕೆ ಕರಿಯಾದೆ ನಾನು ಬರುವೇನೋ, ನಾಳೆ ಬರುವ ಶಿವರಾತ್ರಿ ಹಬ್ಬಕ್ಕೆ ನಾನಾಗಿ ನಾನೇ ಬರುವೇನೋ.
ನಾನು ಬರ್ತೇನೆ.
ತಂಗ್ಳ ಉಂಡು ಬೋಟು ತಂಗಾದೆ ಒಯ್ತವನೇ, ತಂಗಿಸಿ ಕೋಡಪ್ಪ ಮಳೆರಾಯ, ಮಳೆರಾಯ ಒಯ್ಯಾಲೆ ಕೆರೆಯಲ್ಲ ತುಂಬಾಲೆ, 12 ಕೋಡೆ ಹರಿಯಾಲೆ, 12 ಕೋಡೆ ಹರಿಯಾಲೆ ತಂಗಮ್ಮ, ಸಣ್ಣೇರಿ ಗದ್ದೆ ಬೆಳೆಯಾಲೆ, ಸಣ್ಣೇರಿ ಗದ್ದೆ ಬೆಳೆಯಾಲೆ ತಂಗಮ್ಮ, ಸಣ್ಣಕ್ಕಿ ನಿನಗೆ ತರುವೇನೋ.
ಹರಿಯಾಲೆ ತರುವೇನೋ
ಮಲ್ಲಿಗೆ ತೋಟಕ್ಕೆ ಯಾತಕ್ಕೆ ನಾವೋದೆ, ಕೊಯ್ನೆಲ್ಲ ಮೊಗ್ಗ ಮುಡಿನೆಲ್ಲ, ಕೊಯ್ನೆಲ್ಲ ಮೊಗ್ಗ ಮುಡಿನೆಲ್ಲ ಅಣ್ಣಯ್ಯ, ದೂರು ಬಂತಲ್ಲ ನನ್ನ
ಗುರು ಬಂತಲ್ಲ ನನ್ನ ಮ್ಯಾಲ.
ದೂರೋ ಬಂದರು ಬರಲಿ ಧೈರ್ಯವೋ ನಿನಗಿರಲಿ, ಮುಖದಲ್ಲಿ ಕಾಳೆ ಕೆಡದೇರಲಿ, ಮುಖದಲ್ಲಿ ಕಾಳೆ ಕೆಡದಿರಲಿ ತಂಗಮ್ಮ, ನಾ ಕೂತು ಗೆಲ್ಲುವೆ ಕುಲದಲ್ಲಿ. ಒಳ್ಳೆಯ ಓನಂಗೆ ಒಳ್ಳೆಯವರ ಮಗಳಾದೆ, ನಾ ಒಳ್ಳೋರು ಖಾತೆ ಸೊಸೆಯಾದೆ, ಒಳ್ಳೋರು ಖಾತೆ ಸೊಸೆಯಾದೆ ಅಣ್ಣಯ್ಯ,
ಎಳ್ಳಷ್ಟು ಸುಖ ನನಗೆ
ನನಗೆ ಎಲ್ಲ. ನನ್ನ ತಾಯಮ್ಮ ಬಂದು ನೆನ್ನೆಗೆ ತಿಂಗಳಾದೋ, ಕಬ್ಬಿನ ಕ್ವಾರೆ ರಸುಬಾಳೆ, ಕಬ್ಬಿನ ಕ್ವಾರೆ ರಸುಬಾಳೆ ತಕ್ಕೊಂಡು ನನ್ನ ತಾಯಿ ಗಂಗಮ್ಮನ ಬರೇಳೆ. ನನ್ನ ತಂದೆ ಶಿವರಾಯ ಬಂದು ಮೊನ್ನೆಗೆ ತಿಂಗಳಾದೋ, ನನ್ನ ತಂದೆ ಶಿವರಾಯ ಬಂದು ಮೊನ್ನೆಗೆ ತಿಂಗಳಾದೋ. ಈ ಅಜ್ಜೇನು ತುಪ್ಪ ಜೇನು ತುಪ್ಪ, ಹೆಜ್ಜೇನು ತುಪ್ಪ ಜೇನು ತುಪ್ಪ ತಕೊಂಡು
ತಕ್ಕಂಡು ಅಪ್ಪ ಈಶ್ವರನ ಬರೆಯೇಳಿ
ನಮ್ಮಪ್ಪ ಶಿವನ್ ಬರೇಳೆ. ಸಂತೆ ಸರಗೂರು ನಾನಿರೋದು ಗಿಡು ಸೀಮೆ, ನೀನೊಬ್ಬನೇ ಬಂದ್ಯಾ ಎಳೆಯೋನೇ, ನೀನೊಬ್ಬನೇ ಬಂದ್ಯಾ ಎಳೆಯೋನೆ ತಮ್ಮಯ್ಯ, ಈ ಅಕ್ಕನ ನೀನು ನೋಡೋಕೆ.
ನೋಡಕ
ಎಂದೋ ಇಲ್ಲದ ಬಿಸಿಲೆ ಇಂದ್ಯಾಕೆ ಒಳುದಾಯೇ, ನನ್ನ ತಮ್ಮೈ ಹೋಗವನೇ ಗಿಡವೇಗೆ, ನನ್ನ ತಮ್ಮೈ ಹೋಗವನೇ ಗಿಡವೇಗೆ ಎಳೆ ಬಿಸಿಲೆ ಗಂಧಾದ ಮರುವೇ.
ಗಂಧಾದ ಮರವೇ
ಕಂದಾನ ಎತ್ತುಕೊಂಡು ಬಳಕೋತನೆ ಬಂದು ತವರೇನ ಮೆಟ್ಟೇಲ ತೊಳೆದು, ತವರೇನ ಮೆಟ್ಟೇಲ ತೊಳೆದೆ ಕಂದಣ್ಣ ಕರೆಯಾಕೆ ಯಾರೋ ಇಲ್ಲವಲ್ಲ. ಬಿಜಾಪುರ ಜಿಲ್ಲೆ ಭಾಗ್ಯವಾಡಿ ಗ್ರಾಮ, ಅಲ್ಲೇ ಮಾದರಸ ಮಾದಲಾಂಬಿಕಾ ದಂಪತಿಗಳಿರುತ್ತಾರ.
ಸುವಬಾಚನ ಬಸವಣ್ಣ.
ಮಾದರಸ ಮಾದಲಾಂಬಿಕಾ ಇನ್ನು ದಂಪತಿಗಳಿಗೆ ಬಸವಣ್ಣ ನಾಗಮ್ಮ ಮಕ್ಕಳಿರುವಾರ.
ಸುವಬಾಚನ ಬಸವಣ್ಣ.
ಬಸವಣ್ಣ ಉಡುವಾಗ ಬಿಸಿಲಿಲ್ಲ ಬೆಂಕಿಲ್ಲ, ಸುಸುಮರದ ನೆರಳು ಮೊದಲಿಲ್ಲ.
ಸುವಬಾಚನ ಬಸವಣ್ಣ.
ಬಸವಣ್ಣ ಹುಟ್ಟವರೇ ಹೊಸಕೋಟೆ ಗೇಯಿಸವರೇ, ಹೊಸಕೋಟೆಗೆ ಪರಸೆ ನಡೆದಾರೋ.
ಸುವಬಾಚನ ಬಸವಣ್ಣ.
ಬಡಗಾಲ ಬಾಗಿಲು ಮಾಟ ಬಿಡಗೇನ ಚಂದ್ರೋ ಶಾಲೆ ಊರಿಕಂಡು ಓಲೆ ಬಾರೆದಾರೋ
ಬರೆದರೋ ಸುವಬಾಚನ ಬಸವಣ್ಣ
ಊರಿಕಂಡು ಓಲೆ ಬರೆವಾ ಬಸವಣ್ಣನಿಗೆ ತಾಯಮ್ಮ ಸತ್ತ ಸುದ್ದಿ ತಿಳಿಯಿತೋ.
ಸುವಬಾಚನ ಬಸವಣ್ಣ
ನಾನೇನೋ ಪಾಪ ಮಾಡಿದ್ದೆ ಅಂತೇಳಿ ಅಲ್ಲೇ ಬಸವಣ್ಣ ದುಃಖ ಮಾಡುತ್ತಾರೆ.
ಪಡುತ್ತಾರೆ ಸುವಬಾಚನ ಬಸವಣ್ಣ
ಓಡೋಡೆ ಬಂದು ಅಣ್ಣ ಬಸವಣ್ಣವರು ತಾಯಿಯ ಪಾದವ ಎಡೆದಾರ.
ಬೇಡುತ್ತಾರೆ ಸುವಬಾಚನ ಬಸವಣ್ಣ
ಓಡೋಡೆ ಬಂದು ಪಾದವ ಎಡುಕೊಂಡು ಧಾರಾವತಿಯಾಗೆ ಅಳುತ್ತಾರೆ.
ನಡುತ್ತಾರೆ ಸುವಬಾಚನ ಬಸವಣ್ಣ
ಧಾರಾವತಿಯಾಗೆ ಅಳುವುದ ಕಂಡಾಳು ಓಡೇ ಬರುತ್ತಾಳೆ ನಾಗಮ್ಮ.
ಸುವಚನ ಬಸವಣ್ಣ.
ನಾಗಮ್ಮ ಹುಟ್ಟದಗಳಿಗೆ ಕೆಟ್ಟಾದೋ ಏನು ತೆಂದು ಅಲ್ಲಿ ತಾಯಿಗೆ ಮರಣ
ಹಾಗಬೇಕು
ಬರಬೇಕು.
ಸುವಚನ ಬಸವಣ್ಣ.
ಅಳುವ ನಾಗಮ್ಮನ ಕರೆದವನೇ ಬಸವಣ್ಣ, ಅಲ್ಲೇ ತಂಗಿನ ಗಮನೆಳೆದು ಅಳುತ್ತಾನೆ.
ಸುವಚನ ಬಸವಣ್ಣ.
ನಾಗಮ್ಮನ ಕರ್ಕೊಂಡು ತಾಯಿಯ ಬಳಿಗೆ ಬಂದು ಅವರು ಅಂತ್ಯ ಸಂಸ್ಕಾರ ಮಾಡುತ್ತಾರೆ.
ಸುವಚನ ಬಸವಣ್ಣ.
ತಾಯಿಯೋ ನೀನೇ, ತಂದೆಯೋ ನೀನೇ, ಅಣ್ಣ ಬಸವಣ್ಣನ ನೆನದೊಳುತ್ತಾಳೆ.
ಸುವಚನ ಬಸವಣ್ಣ.
ಏಳೋರು ಸುಧಾ ನಾಗಮ್ಮ ಹೊತ್ತು ವರುಸಾದಾಗೆ ಊರು ವರುಸ ತುಂಬಿದಾಗೆ ಬ್ಯಾಳೆದಾಳೋ.
ಸುವಚನ ಬಸವಣ್ಣ.
ಬೆಳೆದ ನಾಗಮ್ಮನ ಅಣ್ಣ ಬಸವಣ್ಣವರು ನಾಗಲಾಂಬಿಕೆ ಕೈಯಲ್ಲೇ
ಉತ್ತರ
ಕೊಡುತ್ತಾರೆ.
ಸುವಾಚನ ಬಸವಣ್ಣ.
ಕೇಳಮ್ಮ ನಾಗಲಾಂಬಿಕಾ, ಕೇಳಮ್ಮ ನನ್ನ ಮಡದೆ, ನನ್ನ ತಂಗಿನ ಗಮನ ಸಾಕಬೇಕು.
ಸುವಾಚನ ಬಸವಣ್ಣ.
ಗಂಡನಾಡೇದ ಮಾತ ಕೇಳಿದ ನಾಗಲಾಂಬಿಕಾ ಪಾದಕ್ಕೆ ಬಿದ್ದು ಸರಣಿಂದ.
ಶರಣದ ಸುವಾಚನ ಬಸವಣ್ಣ.
ಸಂಕು ನುಡಿದಾವೋ ಶನಿವಾರ ದೊಡೆಯನಿಗೆ ಎಣ್ಣೆ ಮಜ್ಜಣದ ಗೋವಿಂದನಿಗೆ.
ದಾನೇ ತಂದಾನ ನಾರಾಯಣ ತಂದಾನ.
ಜಣಿ ಜಣಿನೆ ಜಾಗಾಟೆ ಮೊಗೆಲೋ ಗಾತ್ರದ ಸಂಕೋ ಎತ್ತೋ ಬಾರಾದ ಬೆಲೋ ಬಾಣ,
ಬಾಣ ತಂದಾನ ನಾರಾಯಣ ತಂದಾನ.
ಎತ್ತೋ ಬಾರಾದ ಬಿಲು ಬಾಣ ಬೋನಾಸೆ ನಿಮ್ಮ ಬಿರುದು ಬಂಕಿಗೆ ಶರಣಯ್ಯ.
ಚರಣದ ತಂದಾನ ನಾರಾಯಣ ತಂದಾನ.
ಆದರವಾಗೋ ಅದೇ ನಾರಾಯಣನೇ ವೇದ ಮುಕುಂದ ಗರುಡನೇ.
ನೋಡಾನೆ ತಂದಾನ ನಾರಾಯಣ ತಂದಾನ.
ವೇದ ಮುಕುಂದ ಗರುಡನ ನಾರಾಯಣನೇ ಬಡವರಿಗೆ ಭಾಗ್ಯ ಕರುಣಿಸೋ.
ತಂದಾನ ನಾರಾಯಣ ತಂದಾನ.
ಹಣ್ಣುಕಾಯಿ ಹನುಮಂತನಿಗೆ ಅರಸಾವೆ ಭಗವಂತನಿಗೆ ತಂದ ಮಂಗಳಾರತಿ ಲಕ್ಷ್ಮೀ
ದೇವಿಗೆ ತಂದಾನ ನಾರಾಯಣ ತಂದಾನ.
ತಂದ ಮಂಗಳಾರತಿ ಲಕ್ಷ್ಮೀ ತುಳಸಮ್ಮ ನಿಮಗೆ ಸಂಕೇನ ಕೂಗು ಎನ್ನೊಡೆಯನಿಗೆ.
ತಂದಾನ ನಾರಾಯಣ ತಂದಾನ.
ರಂಗ ರಂಗ ಅಂದ್ರೆ ಯಾವ ರಂಗ ಮೊದಲಾದ ಮಗಳಿಯ ರಂಗ ಬಿಳಿಗೇರಿ ರಂಗಯ್ಯ.
ತಂದಾನ ನಾರಾಯಣ ತಂದಾನ.
ಮಗಳಿಯ ರಂಗ ಬೆಳಗೇರಿ ರಂಗಯ್ಯ ಅದೇ ನಾರಾಯಣ ಮೊದಲಾದ.
ತಂದಾನ ನಾರಾಯಣ ತಂದಾನ.
ಸಾಕಪ್ಪ ನಿಮ್ಮ ತೇರು ಲೋಕಕ್ಕೆ ಆಸವಲ್ಲ ಮಾಸಾಲ ಸೀರೆ ಸ್ವಾಲಿಗರೇಣ.
ತಂದಾನ ನಾರಾಯಣ ತಂದಾನ.
ಮಾಸಾಲ ಸೀರೆ ಸ್ವಾಲಿಗರೆಣ್ಣು ಬಂದಲ್ಲದೆ ಆನಂದವಿಲ್ಲ ಬೆಟ್ಟದ ಮ್ಯಾಲೆ.
ತಂದಾನ ನಾರಾಯಣ ತಂದಾನ.
ರಂಗಯ್ಯನ ನೋಡೋಕೆ ಮಂಗಳಾರತಿ ಬೇಕು, ಅಂಗಯ್ಯ ತುಂಬ
ಹಣ ಬೇಕು ತಂದಾನ ನಾರಾಯಣ ತಂದಾನ.
ಅಂಗಯ್ಯ ತುಂಬ ಹಣ ಬೇಕು ಮಾಗಳಿಯ ರಂಗಯ್ಯನ ನೋಡಿ ಬರಬೇಕು
ತಂದಾನ ನಾರಾಯಣ ತಂದಾನ.
ರಂಗಯ್ಯನ ಕುದುರೆಗೆ ಉಂಗುರದ ಕಡಿವಾಣ ರಂಗೋ ಮಾಣಿಕರ ಮಗಳ
ತಂದಾನ ನಾರಾಯಣ ತಂದಾನ.
ರಂಗೋ ಮಾಣಿಕರ ಮಗರಂಬೆಯ ಕಂಡು ರಂಗಯ್ಯ ಬೇದಿ
ಮೆರಿದಾರೋ ತಂದಾನ ನಾರಾಯಣ ತಂದಾನ.
ಹಿಡಿದಾರೆ ಇಡಿಗಣ್ಣ ತೊದಲು ಗಣ್ಣಿನ ಬಣ್ಣ ತಿರುಗಿ ನೋಡಣ್ಣ
ಸ್ವಲೋರೇಣ ತಂದಾನ ನಾರಾಯಣ ತಂದಾನ.
ತಿರುಗಿ ನೋಡಣ್ಣ ಸ್ವಾಲಿಗರಣ್ಣ ಮೈ ಬಣ್ಣ ನಕ್ಷ ಸೂರ್ಯಂಗೆ
ಒಳಿದಾಳೋ ತಂದಾನ ನಾರಾಯಣ ತಂದಾನ.
ರಂಗಯ್ಯನ ನೋಡೋಕೆ ಮಂಗಳಾರೋತೆ ಬೇಕು, ಅಂಗಯ್ಯ ತುಂಬ
ಹಣ ಬೇಕು ತಂದಾನ ನಾರಾಯಣ ತಂದಾನ.
ತೇರೋ ಶನಿವಾರ ತೆಪ್ಪ ಮಂಗಳವಾರ ಭೂತಾನ ಸೇವೆ
ಬುಧವಾರ ತಂದಾನ ನಾರಾಯಣ ತಂದಾನ.
ಭೂತಾನ ಸೇವೆ ಬುಧವಾರ ಸ್ವಾಲಿಗರೇಕ್ಲ ಯಾರ್ಯಾರು ಬತ್ತೀರಾ ರಂಗಾನ
ತೇರಿಗೆ ತಂದಾನ ನಾರಾಯಣ ತಂದಾನ.